ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ನಾನು ಬಂದು ಇವಾಗ ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂತಂತಂದರೆ ಒಂದೊಳ್ಳೆ ಸ್ವೀಟ್ ಅಂದರೆ ಸಿಂಪಲಾಗಿ ಒಂದು ಎಳ್ಳುಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನೀವೆಲ್ಲ ಪ್ರತಿಯೊಬ್ಬರು ಒಂದು ಎಳ್ಳುಂಡೆ ಮಾಡೇ ಮಾಡಿರ್ತೀರ. ಆಲ್ಮೋಸ್ಟ್ ಇದು ಋತುಮತಿಯಾದ ಟೈಮಲ್ಲಿ ಹೆಣ್ಮಕ್ಳಿಗೆ ಕೊಡೋವಂಥದ್ದು ಉಂಡೆ, ಎಳ್ಳನ್ನ ಕುಟ್ಟಿ ಮಾಡೋವಂಥದ್ದು ಎಳ್ಳುಂಡೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಸಾಧ್ಯ ನಿಮಗೆ ಅಷ್ಟು ನಾವು ಋತುಮತಿಯಾದ ಹೆಣ್ಮಕ್ಳಿಗೆ ಎಳ್ಳು ಕೊಟ್ಟರೆ ತುಂಬಾ ಒಳ್ಳೆಯದು. ಎಳ್ಳುಂಡೆ ಮಾಡಿ ಎಳ್ಳು ಬೆಲ್ಲ ಎರಡನ್ನೂ ಕುಟ್ಟಿ ಉಂಡೆ ಮಾಡಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನನ್ನ ಮಗಳು ಆ ಟೈಮಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತಿದ್ದಿಲ್ಲ, ಇವಾಗಂತೂ ಅದನ್ನು ತುಂಬ ಇಷ್ಟಪಟ್ಟು ತಿಂತಾಳೆ. ಆಲ್ಮೋಸ್ಟ್ ನಾನು ಅದನ್ನು ಮಾಡಿಡ್ತೀನಿ, ಮಾಡಿ ಬಾಕ್ಸ್ಗೆ ಹಾಕಿಟ್ರೆ ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ತಿನ್ಕೊಂಡ್ಬಿಡ್ತಾಳೆ. ಸ್ಕೂಲ್ಗೆ ಬೆಳಿಗ್ಗೆ ಹೋಗ್ಬೇಕಾದ್ರೆ ಸಂಜೆ ಬಂದು 15 ದಿನಕ್ಕೊಮ್ಮೆ ನಮ್ಮ ಮನೆಯವರಾದರೂ ಮಾಡ್ತಿ ತಿಂತಾರೆ. 15 ದಿನಕ್ಕೊಮ್ಮೆ ನಾನು ಮಾಡಿಟ್ಬಿಡ್ತೀನಿ. ಅದನ್ನು ಅವಳು ಸ್ಕೂಲ್ಗೆ ಹೋಗುವಾಗ ಬರುವಾಗ ತಿನ್ಕೋತಾಳೆ. ಆಲ್ಮೋಸ್ಟ್ ಒಂದ್ಸಲ ತಗೊಂಡು ಹೋಗ್ತಾಳೆ. ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದಾಳೆ. ಆಲ್ಮೋಸ್ಟ್ ನಾನು ಆ ಎಳ್ಳು ಮಾತ್ರ ಅಲ್ಲ, ಆಲ್ಮೋಸ್ಟ್ ಎಳ್ಳು ಅಂದರೆ ನಾವು ಹೆಣ್ಮಕ್ಳು ಸ್ವಲ್ಪ ಭಯನೇ, ಹೆಣ್ಮಕ್ಳಿಗೆ ಎಳ್ಳು ವಿಷಯದಲ್ಲಿ ಸ್ವಲ್ಪ ಭಯ ಪಡ್ತೀವಿ ನಾವು ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ. ಎಳ್ಳು ತಿನ್ಬೇಕಾದ್ರೆ, ಎಳ್ಳು ಬೆಲ್ಲ ತಿನ್ಬೇಕಾದ್ರೆ ತುಂಬ ಅಂದರೆ ತುಂಬಾ ಒಂದು ಸ್ವಲ್ಪ ಲೈಟಾಗಿ ಭಯ ಕಾಣಿಸ್ತದೆ, ಹೇಗೆ ತಿನ್ನೋದಪ್ಪ ಅಂತ ಅಂದ್ಕೊಂಡು. ಅದು ಸಹಜನೇ. ಡೇಂಜರ್ ಎಷ್ಟು ಹೌದು ಅಷ್ಟೇ ಒಳ್ಳೆಯದು ಮಾತ್ರ ಅದು. ಮತ್ತು ಇನ್ನೊಂದು ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ತೀರಾ ಹೊಟ್ಟೆ ನೋವಿದ್ರೆ ಆವಾಗ ಮೆನ್ಸಸ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಎಳ್ಳಿಂದ ಎಷ್ಟು ಉಪಯೋಗ ಇಲ್ಲ ಅಲ್ಲ ಹೇಳಿ, ಎಳ್ಳಿಂದ ತುಂಬಾ ಉಪಯೋಗ ಇದೆ. ಎಳ್ಳು ಬೆಲ್ಲ, ಬೆಲ್ಲ ಅಂತೂ ಇನ್ನೂ ಒಂದು ಒಳ್ಳೆ ಮದ್ದು ಶುಗರ್ ಇರೋರಿಗೆ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ. ಅದನ್ನು ಆಲ್ಮೋಸ್ಟ್ ನಮ್ಮಲ್ಲಿ ಬೆಲ್ಲದ ಕಾಫಿನೇ ಕುಡಿಯೋದು, ನಾನು ಸಕ್ಕರೆ ಕಾಫಿ ಕುಡಿಯೋಲ್ಲ. ಮೊನ್ನೆ ಹಾಗೆ ಹುಷಾರಿಲ್ಲ ನಿನ್ನೆ ಅಂತ ಡಾಕ್ಟರ್ ಹತ್ರ ಹೋದ್ರೆ ಟೀ ಕಾಫಿನೇ ಕುಡಿಬೇಡಿ ಅಂತಂದರು. ಆಲ್ಮೋಸ್ಟ್ ಶುಗರ್ ಹಾಕಿ ಕುಡಿಯೋಲ್ಲ, ನಾನು ಬೆಲ್ಲ ಹಾಕಿ ಕುಡಿಯೋದು. ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾವು ಕಾಫಿ ಟೀ ಬಿಡೋಕ್ಕಾಗುತ್ತಾ? ನನಗಂದ್ರೆ ಕಾಫಿ ಟೀ ಅಂದರೆ ಇಷ್ಟ. ಆಲ್ಮೋಸ್ಟ್ ಚಿಕ್ಕದ್ರಿಂದ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ದಿನಕ್ಕೆ ಒಂದ್ಸಲಿನಾದ್ರು ನಾನು ಕಾಫಿ ಕುಡಿಲೇಬೇಕು. ಆಲ್ಮೋಸ್ಟ್ ನಾನು ವೆಯ್ಟ್ ಲಾಸಲ್ಲಿದ್ದಾಗ ಕಾಫಿ ಟೀ ಬಿಟ್ಬಿಟ್ಟಿದ್ದೆ. ಈಗ ಸ್ವಲ್ಪ ವೆಯ್ಟ್ ಲಾಸ್ ಕಡಿಮೆ ಮಾಡಿ ಪುನಃ ಸ್ಟಾರ್ಟ್ ಮಾಡ್ಕೋಬೇಕು ಸೋಮವಾರದಿಂದ. ಆಲ್ಮೋಸ್ಟ್ ನಾಳೆಯಿಂದ ಪುನಃ ಯಥಾ ಪ್ರಕಾರ ನಾನು ಸ್ವಲ್ಪ ವೆಯ್ಟ್ ಇದು ಮಾಡ್ಕೋಬೇಕು. ಆಲ್ಮೋಸ್ಟ್ ಆಗಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಸಣ್ಣ ಆಗೋಣ ಅಂತ. ಫ್ರೆಂಡ್ಸ್ ಬಿಡಿ, ಇವಾಗ ಬನ್ನಿ ಎಳ್ಳುಂಡೆ ಹೇಗೆ ಮಾಡೋದಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ನಾನು ತೊಗೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ನಾನು ಬಂದು ಕಪ್ಪೆಳ್ಳು ತೊಗೊಂಡಿದ್ದೀನಿ, ನೀಟಾಗಿ ಸೋಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಕಪ್ಪೆಳ್ಳು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಬಂದು ಬೆಲ್ಲ ಸಣ್ಣದಾಗಿ ಕುಟ್ಟಿಟ್ಕೊಂಡಿದ್ದೀನಿ. 3 ಬೆಲ್ಲ ತೊಗೊಂಡಿದ್ದೀನಿ. ಅಂದರೆ ನಮ್ಮದು ಇದು ಬೆಲ್ಲ 3 ತೊಗೊಂಡಿದ್ದೀನಿ ನಾನು. ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬಂದು ನಾನು ಗೋಡಂಬಿ ತೊಗೊಂಡಿದ್ದೀನಿ, ಹಾಗೆ ದ್ರಾಕ್ಷಿ ತೊಗೊಂಡಿದ್ದೀನಿ, ಹಾಗೆ ಬಂದು ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಹಾಗೆ ಹಸುವಿನ ತುಪ್ಪ. ಹಸುವಿನ ತುಪ್ಪ ಮೇಯ್ನು, ತುಪ್ಪ ತೊಗೊಂಡಿದ್ದೀನಿ. ಓಕೆನಾ? ಇದನ್ನು ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಓಕೆನಾ? ಇದಿಷ್ಟೇ ಐಟಮು. ಈಗ ಬಂದು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಬಂದು ಎಳ್ಳನ್ನು ಹುರ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನೀವು ಬೇಕಾದರೆ ಇದು ಹುರ್ಕೊಳ್ಳಿ, ಬೇಕು ಅಂದರೆ. ಬೇಡ ಇದ್ದರೆ ಹಾಗೇ ಪುಡಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಆಗೂ ಚೆನ್ನಾಗಿದೆ ಅಂದರೆ ಸ್ವಲ್ಪ ಹಸಿ ಥರ ಇರುತ್ತೆ. ಈ ಥರ ಹುರ್ಕೊಂಡು ಪಟ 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 ಅಂತ ಸಿಡ್ದಂಗೆ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆಯ್ತಾ? ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಬಂದು ನಾನು ಬಾದಾಮಿ ಅಂದರೆ ಮಕ್ಕಳಿಗೆ ಕೊಡೋದಲ್ಲ, ಹಾಗಾಗಿ ನಾನು ಬಾದಾಮಿ ಮತ್ತು ದ್ರಾಕ್ಷಿ, ಒಂದು ಏಲಕ್ಕಿ ಎಲ್ಲ ಯೂಸ್ ಮಾಡ್ತೆ, ಟೇಸ್ಟಿಯಾಗಿರುತ್ತೆ ಅಂತ. ಫ್ರೆಂಡ್ಸ್, ಇದಕ್ಕೆ ಬಂದು ನಾನು ಗೋಡಂಬಿನ ಜೊತೆಗೆ ಬಾದಾಮಿ ಹಾಕೋತಾ ಇದ್ದೀನಿ. ಏಕೆಂದರೆ ಇವರು ಮಕ್ಕಳುಗಳು ಬಾದಾಮಿ ತಿನ್ನಲ್ಲ. ಆ ಒಂದು ಉದ್ದೇಶಕ್ಕೆ ಏನು ಮಾಡೋದು ಅಂದರೆ, ಈ ಥರ ಎಲ್ಲ ಬಾದಾಮಿ ನನ್ನ ಮಗಳು ಹಾಗೆ ತಿನ್ನಲ್ಲ, ಈ ಥರ ಎಲ್ಲ ಆ್ಯಡ್ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ, ಗೊತ್ತಾಗಲ್ಲ ಇವರಿಗೆ. ಆಲ್ಮೋಸ್ಟ್ ನಮ್ಮನೇಲಿ ನನ್ನ ಮಗಳು ಬಾದಾಮಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಈ ಥರ ಬಾದಾಮಿ ಎಲ್ಲ ಆ್ಯಡ್ ಮಾಡ್ತೀನಿ. ಅಂದರೆ ಒಂದು ಪೌಷ್ಟಿಕಾಂಶ ಚೆನ್ನಾಗಿರುತ್ತೆ. ಬಾದಾಮಿ ನೆನಪಿನ ಶಕ್ತಿಗೆ ಆಗಲಿ ತುಂಬಾ ಒಂದು ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು. ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆಮೇಲೆ ಹೇರ್ ಫಾಲ್ ಇದ್ದರೆ ಅದಕ್ಕೆ ಬಾದಾಮಿ ಎಣ್ಣೆ ಹಾಕಿದರೆ ತುಂಬಾ ಹೇರ್ ಫಾಲ್ ಎಲ್ಲ ಇದ್ದರೆ ಹೋಗುತ್ತೆ. ಸ್ಕಿನ್ಗೆಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಬಾದಾಮಿ ತುಂಬಾ ಹೆಲ್ಪ್ಫುಲ್ ಇದೆ, ಸರಿನಾ? ಇದು ಸ್ವಲ್ಪ ಚೆನ್ನಾಗಿ ಇದಾಗ್ತೈತೆ. ಓಕೆ, ಹಾಗೆಯೇ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋ ಚೆನ್ನಾಗಿ. ಇದಾಗಿದೆ, ಒಳ್ಳೆ ಘಮ ಘಮ ಅಂತ ಒಂದು ಪರಿಮಳ ಬರ್ತಾ ಇದೆ. ಇದು ರೆಡಿ ಆಯ್ತಾಯ್ತಾ ನೋಡ್ರಿ, ಈ ಥರ ಇರಬೇಕು. ಆಗ ಅದೊಂದು ಎಳ್ಳು ಉಂಡೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಆಯಿತಾ? ಓಕೆ, ಇದು ರೆಡಿ ಆಯಿತು. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ, ಓಕೆನಾ? ಇದಕ್ಕೆ ಬಂದು ಇವಾಗ ಬೆಲ್ಲ ದ್ರಾಕ್ಷಿ ಮತ್ತು ಏಲಕ್ಕಿ ಮತ್ತು ಬೆಲ್ಲ ಇದಿಷ್ಟನ್ನು ಇದರೊಳಗೆ ಹಾಕೋತಾ ಇದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಬರ್ತೀನಿ ಫ್ರೆಂಡ್ಸ್. ಹಾಗೆ ಇದನ್ನು ಇದು ಮಾಡಿಕೊಂಡೆ ಸ್ವಲ್ಪ ತರಿ ತರಿ ಇರಲಿ, ಅತಿ ನೈಸ್ ಆಗೋದು ಬೇಡ. ಒಂದು ಸ್ವಲ್ಪ ಎಳ್ಳು ಬಾಯಿಗೆ ಸಿಗ್ನ ಬಂದು ಹಿಂಗೆ ಪ್ಲೇಟ್ಗೆ ಹಾಕೋತಾ ಇದ್ದೀನಿ, ಓಕೆನಾ? ಹಾಂ ಫ್ರೆಂಡ್ಸ್, ಆಯಿತು. ಇದನ್ನು ನಾನೀಗ ಉಂಡೆ ಕಟ್ಕೋತೀನಿ. ಇದಕ್ಕೆ ಬಂದು ನಾನು ತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಪ್ಪನೂ ಒಂದು ಒಳ್ಳೆ ಕಾಂಬಿನೇಷನ್ ಮಾತ್ರ ಇದು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ತುಪ್ಪ ಎಲ್ಲ ಹಾಕಿ ಇದಕ್ಕೆ ನಾನು ಏನೇನು ಹಾಕಿದೆ, ಬಾದಾಮಿ ಹಾಕಿದ್ದೀನಿ, ದ್ರಾಕ್ಷಿ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ತುಪ್ಪ ಹಾಕಿದ್ದೀನಿ. ಇದು ಒಂದು ಒಳ್ಳೆ ಕಾಂಬಿನೇಷನು, ಒಂದೊಳ್ಳೆ ಚೆನ್ನಾಗಿರುತ್ತೆ. ಅಂದರೆ ಇದು ಮಕ್ಕಳಿಗೆ ಮಾತ್ರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮಾತ್ರ. ಈ ಥರ ಇದು ಮಾಡಿ ಒಂದು ಉಂಡೆ ಮಾಡಿ ಇಟ್ಬಿಡ್ತೀನಿ. ಇವಾಗ ನೀಟಾಗಿ ತುಪ್ಪನ ಕಲಿಸ್ಕೊಬೇಕು. ಓಕೆ, ಇದು ರೆಡಿ ಆಯಿತು. ನಾನಿವಾಗ ಉಂಡೆ ಕಟ್ಕೋತಾ ಇದ್ದೀನಿ ನೋಡಿರಿ. ಹಿಂಗೆ ಉಂಡೆ ಕಟ್ಬಿಟ್ಟು ಮುಗೀತು ನೋಡಿರಿ. ಓಕೆ, ತುಂಬ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಫ್ರೆಂಡ್ಸ್, ಎಳ್ಳುಂಡೆ ರೆಡಿ ಆಯಿತು. ಯಾರಿಗೆ ಇಷ್ಟ ಹೇಳ್ರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಫ್ರೆಂಡ್ಸ್, ಹಾಗೆ ಎಳ್ಳುಂಡೆ ರೆಡಿ ಆಯಿತು. ಹಾಗೆ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ತುಪ್ಪ ಎಲ್ಲ ಹಾಕಿರೋದಕ್ಕೆಲ್ಲ ಅಂದರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ತುಪ್ಪ, ಮತ್ತು ಗೋಡಂಬಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಇದಕ್ಕೆ ಕೊಬ್ಬರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಮೇಲೆ ಹಾಗೆಯೇ ಕೊಬ್ಬರಿ ಒಂದು ಡಿಸೈನ್ ಕೊಟ್ಟರೆ ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಏನಾರಾಗಲಿ ಒಂದು ಡ್ರೈ ಫ್ರೂಟ್ಸು ಮಕ್ಕಳಿಗೆ ಯಾವ್ದಾರ ಒಂದು ರೂಪದಲ್ಲಿ ಮಕ್ಕಳು ಹೊಟ್ಟೆಗೆ ಸೇರಬೇಕು, ಹೆಲ್ತಿಯಾಗಿ ಆರೋಗ್ಯವಾಗಿರಬೇಕು ಅವರು ಅಂತಂದರೆ ನಾನು ಇದೆಲ್ಲ ಥರ ಮಾಡಿಕೊಡ್ತೀನಿ ನನ್ನ ಮಗಳಿಗೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಮಾಡಿದ್ಮೇಲೆ ನಾನು ತಿನ್ನಬೇಕಲ್ವಾ, ಬನ್ನಿ ಫಸ್ಟು ನಾನು ತಿಂತೀನಿ.
ನಾನು ಮಾಡಿದ್ಮೇಲೆ ನಾನೇ ತಿನ್ನಬೇಕಲ್ವ ಫಸ್ಟು. ಮಸ್ತ ಸಕ್ಕತ್ತಾಗೈತೆ ಗೊತ್ತಾ? ನೀವು ಒಮ್ಮೊಮ್ಮೆ ಟ್ರೈ ಮಾಡಿರಿ. ಬಾದಾಮಿ ಹಾಕಿದ್ದೀನಲ್ವ, ಬಾದಾಮಿ, ದ್ರಾಕ್ಷಿ, ತುಪ್ಪ, ನಂದಿನಿ ತುಪ್ಪ ಹಾಕಿದ್ದೀನಿ. ಆಮೇಲೆ ಎಳ್ಳು ಹುರಿದಿದ್ದೀವಲ್ವ, ಮಸ್ತಾಗೈತೆ. ಎಳ್ಳು ಹುರಿದಿರೋದು, ಬೆಲ್ಲ, ಅದಕ್ಕಿಂತನೂ ಎಳ್ಳು ಹುರಿದಿರೋದಕ್ಕಿಂತ ಒಂದು ಒಳ್ಳೆ ಟೇಸ್ಟು. ಮತ್ತು ತುಪ್ಪ ಹಾಕಿದ್ದೀವಲ್ವ, ಇನ್ನೂ ಮಸ್ತ್ ಟೇಸ್ಟ್ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾವು ತಿನ್ನಬೇಕು ಅಂತೈತೆ, ನಾ ಎಲ್ಲ ತಿನ್ಕೊಂಡಿರ್ತೀನಿ ಆಯಿತಾ. ಬಾಯ್.